ಕಾರ್ಕಳ ತಾಲೂಕಿನ ಮಾಳ ಗ್ರಾಮದ ಹುಕ್ರಟ್ಟೆ ಎಂಬಲ್ಲಿ ಇರುವ ಶ್ರೀ ಮೆನ್ಪ ಪೂಜಾರಿಯವರ ಕೃಷಿ ಬದುಕು ಸಾಕಷ್ಟು ಕೃಷಿಕರಿಗೆ ಸ್ಫೂರ್ತಿ ನೀಡುತ್ತದೆ. ಇವರು ಡ್ರಿಪ್ಸ್ ಪೈಪು ಉಪಯೋಗಿಸಿ ಬುಟ್ಟಿ ತಯಾರಿಸಿ ಕೊಡುತ್ತಾರೆ. ತಮ್ಮ ಅಡಿಕೆ ತೋಟದ ಸುತ್ತ ರಾಮಪತ್ರೆ ಕೃಷಿ ಮಾಡಿ ಆದಾಯ ಗಳಿಸುತ್ತಿದ್ದಾರೆ. ಇಂತಹ ಯಶಸ್ವಿ ಕೃಷಿಕರ ಜೊತೆ ಮಾತುಕತೆ ನಡೆಸಿದ ವಿಡಿಯೋ ಇಲ್ಲಿದೆ.
ಒಂಬತ್ತು ಪೈಪು ಪಾಡಿ ಪರತ್ತು.
ಹಾಂ ಹಾಂ ಹಾಂ
ಆಯ್ತು, ಒಂಜಿ ಅವರ ಕುರ್ಕಿಲು ಮುಡೆಯ ಸಾಧಾರಣ ಆಂಡ್.
ಹಾಂ ಹಾಂ
ಬೊಕ್ಕ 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 ಆಲೋಚನೆ ಮಲ್ತದ್ದು ಬಟ್ಟಿ ಮುಡೆಯ ಈತ ಕರೆಕ್ಟ್ ಆಪೆಜ್ಜಿ.
ಅದೇ ಹಾಂ ಹಾಂ ಹಾಂ
ಇತ್ತೆ ಬಟ್ಟಿ ಕುರ್ಕಿಲು.
ಬೊಕ ಏನು ಗೊತ್ತುಂಡೆ, ಒಂಜಿ ಟೈಮ್ ಪಾಸ್ ಆಪುಂಡು, ನಂಗೆ ಒಂಜಿ ಆತ್ಮತೃಪ್ತಿ ಇಪ್ಪುಂಡು ನೆಟ್ ಇಂಚಿನ ಅಂತ ಕೆಲವು ವಿದ್ಯೆಲ್ಲ ಮಣಿ ಪಂದಕುಲ್ನ ಐಕ್ಲ ಇಂದಲ ಶ್ರಮ ಆತತೆ.
ನಿಕ್ಕೊಂತೆ ದನ್ಕೆ ಬುರುಂಡು ಈ ನನದ ಬೇಲೆ ನೆಟ್.
ಆತೆ ವೈಪುಣಗಂತ.
ಅಲ್ಲಿ ಒಂದು ರಡ್ಡು ಮೂಜಿ ಪೈಪುಲ ಒಟ್ಟೆ ಮಲ್ತು ಪಾಡೋಡ.
ಅದೇ.
ಅಡಿಟ್ಟೆ ಕೊರ್ರೊಂಡು.
ಹಾಂ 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 ಪಿದಾಯ್ಡತೆ. ಹಾಂ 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 ಇತ್ತ ಒಂಜಿ ಬಂಡಲ್ ಕೊಣತನೇ ತಾವು ಸುಧಾರಣೆ.
ಅವು ಏನಾತು ಲೆಕ್ಕ ಪಾರ್ದಿಜಿ.
ಅದೇ ಹಾಂ ಹಾಂ ಟೈಪ್ ಮಲ್ಲ ಟೈಪ್ ಅದೇ. ಹಾಂ ಹಾಂ ಅದೇ ಹಾಂ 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 ಲಾಯ್ಕೊಂಡೊಂದು ನಿತ್ತ ಒಂಜಿ ದಿನ ಬೋಡಾಪುಣ ನೀರಿಗೆ ಮನ್ಪರಂದು ಪೂರ?
ಮಲ್ಲ ಎಲ್ಲಿಯ ಪೂರ. ಯಾವ?
ಯಾವ ಜೊತೆ ಹಾಂ ಒಂಜಿ ರಡ್ಡ್.
ಉಂದಂಡ್ಲ ಆಪುಂಡು.
ಹಾ, ಹಾ.
ಸಾಧಾರಣ ಇಡೀ ಪುಲ್ಯಡ.
ಹಾಂ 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 ಅದೇ ಹಾಂ ಹಾಂ ನನ್ನ ಒಂಚೂರು ಒಂಚೂರು ದನಿ.
ಬಚ್ಚಿ ಆಪುಜಿ. ಒಂದು ಬೇಲೆ ಜಾಸ್ತಿ, ಬೊಕ್ಕ ಲೆಕ್ಕಾಚಾರ ಇಜ್ಜಿ. ಉದು ಉದು ಮುಡೆವು.
ಹಾಂ ಹೌದು ಹೌದು ಮೇಡಮ್ ಅದೇ.
ಬಲ್ಕೆ ಕಮ್ಮಿ ಗಟ್ಟಿಗೆ.
ಹಾಂ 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 ಅಂದವೆ.
ನೆಟ್. ಜವಾಬ್ದಾರಿ ಜಾಸ್ತಿ.
ಅಂದವೆ ಒಂದು ಬಿಜಕ್ರೆ ಕೊಣಾರ ಈಸಿ ಇದೆ ಬಿಜಕ್ರೆ ಅಂದವೆ. ಆ್ಯಕ್ಚುಲಿ ತಾರ ಇದಾವು, ತಾರ ಇದಾವೆ ಒಂಚೂರು ಬೇತೆ ಟೈಪ್ ಇಪ್ಪಡು.
ಅವೇ.
ಹಾಂ ಒಂದು ತಾರ ಇದಾವೆ ಅದೇ. ಹಾಂ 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 ಒಂದು ಪೂರ ಕುರ್ಕಿಲ್ ಅಂದವೆ ಬಿಜಕ್ರೆಗೆ ಅಂದವೆ. ನಂಗೆ ಇತ್ತವೆ ಹೊಟ್ಟೆ ಮಂತನ ವೇಸ್ಟ್ ಡ್ರಿಪ್ಸ್ ಮಾತ ಇತ್ತಿನ ಕೊಣತ್ ಮನ್ಪೊಳಿ ಅದೇ.
ಅಂದ್ರೆ ಒಂದು ಅಲ್ಲಿ ಒಂದೊಂಜಿ ಜನ ಸದ್ಯರ್ನ ಬೆಲೆ ಬರ್ಪುನ ಜನ ಒಂದು ಪೈಪ್ ಉಂಡು ಬಂಡೆ.
ಅಂದವೆ ಹಾಂ.
ಹಾ, ಕೊಂಡಾಲೆ ಮಂಡೆ. ಕೊಂಡಾರ್ನ ಒಂದು ಪೂರ ತೋರ.
ಹಾಂ ಹಾಂ ಹಾಂ
ಬೊಕ್ಕ ದಾದ ಮಲ್ಪುನ ಆರೆಗ್ ಒಂಜಿ ಕುರ್ಚಿಲ್ ನಾಲ್ ಬತ್ತಿ ಕೊರಿ ಎಡೆ ಎಡೆ ಮಲ್ತು ಉಂಡೆ.
ಅದೇ ಹಾಂ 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 ಒಂದು ಪೂರ ಕೊಣತ್ ಪಾಡ್ನ ಅದೇ.
ಒಂದು ಈ ಅಟ್ಟಿ ಪೂರ ಆರ್ನ.
ಅದೇ ಹಾಂ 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 ಅಂಚ.
ಅಂಚ ಬರ್ತೇನೆ.
ಅಂದವೆ.
ಸುರುಟ್ಟು ಒಂದು ತಿಕ್ಕದು ಅಲ್ಲಿ ಒಂದು ಸಪುರದ ಪೈಪ್.
ಹಾಂ ಸಪ್ರದ ಪೈಪ್ ಅದೇ ಹಾಂ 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 ಹಾಂ
ಪದಿನೆರಡೆ ಮೂಲ. ಜಾಸ್ತಿ ಬೋಡಾಪು ನಾವು.
ಅವು ಅದೇ.
ಅವು ಏನು ದುಡ್ಡುಗೆ ಕೊಂಟರು.
ಹಾಂ ದುಡ್ಡಿಗೆ ಉಂಟು ಅದೇ.
ಇತ್ತೆ ತೋಟೋಡು ತಿಕ್ಕು.
ತೋಟೋಡು ತಿಕ್ಕು ಜನ ಇತ್ತು. ಆ ಬಟ್ಟಿಗೆ ತಾಪುಂಡು ರೇಟ್ ಈ ಬಟ್ಟಿಗೆ ಪೂರ?
ಇತ್ತು 1300.
ಹಾಂ 1300 ಬೇಲೆ ಉಂಟು, ಮಸ್ತ್ ಬೇಲೆ ಉಂಟು.
ನೆಕ್ಕು 1500.
ಹಾಂ ನೆಕ್ಕು 1500 ಅದೇ. ಹ್ಞೂ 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 ಬುಕ್ಕ ಏತು ವರ್ಷಗ್ಲ ದಾಲ ಆಪು ಜೊತೆ ಎಂದು.
ಬಟ್ಟಿ ಅಂಬಿ ಅಂಗಿ ಡಿಜೆಟ್.
ಹಾಂ ಹಾಂ
ಒಂಜಿ 30 ವರ್ಷ ಆಂಡ್ ಮುಲ್ಪ ಮಲ್ತದು.
ಹಾಂ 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 ಹಾಂ
ಏನು ಪಿದಾಯಿ ಕೊರ್ದು. ಈತ್ ಗೆಟಪ್ ಆಪೇಜಿ ಸುರುಟು. ಆ ಬಟ್ಟಿ ಇತ್ತೆಲ್ಲ ಬೆಲೆ ಮಲ್ತದೆ.
ಅದೇ ಹಾಂ ಹಾಂ 30 ವರ್ಷ ಹಾಂ.
30 ವರ್ಷ ಇರ್ಬೇಕು ಬೆಲೆ ಮಲ್ತದೆ.
ಹ್ಞೂ ಹ್ಞೂ
ಈ ಓಟಾರ ಪೂರ ಕೊಡೊತ್ತನಾಗ್ಲೆ ರಡ್ಡನ ಬಲ್ದಿಗೇರಿ.
ಅದೇ ಹಾಂ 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 ಬೊಕ ಏನು ಗೊತ್ತುಂಡೆ, ಈ ಪ್ಲಾಸ್ಟಿಕ್ ಬಟ್ಟಿ ನಾವು ಕೊನೋದು ಒಂಜಿ 5 ವರ್ಷ ಬಂಗೋಡು ಪಂಡ ಈ ದೊಂಬು ದಿಂಡ ಪೋಪುಂಡು. ಒಂದು ದೊಂಬುಗಳ ದಾಲ ಆಪುಜಿ, ಒಂಚೂರು ಐತೆ ಒಂದಾ ಒಂದ ಆವತ್ತು ಬೇತೆ ದಾಲ ಆಪುಜಿ.
ತಾರಾಯಿ ತುಂಬ ಪ್ಲಾಸ್ಟಿಕ್ ಬಟ್ಟಿ ಉಂದೆಟ್ಟ.
ಹಾಂ ಒಂದೇ ಎಡ್ಡೆ ಆಪುಂಡು ಅದೇ. ಹಾಂ ಹಾಂ ಹಾಂ
ಗೊಬ್ಬರ ಪ್ಲಾಸ್ಟಿಕ್ ಬಟ್ಟಿಲ ಉಪಯೋಗ ಮಲ್ಪ.
ಹಾಂ ಮನ್ಪೊಲಿ ಅಂದ.
ಬಿಜಾಕ್ರೆಗ್ ಹೆಚ್ಚಿನ ಉಂದೆ ಮಲ್ಪ.
ನೆಟ್ಟೊಂಜಿ ಇರ್ನೊಂಜಿ ಪ್ಲಸ್ ಪಾಯಿಂಟ್ ಉಂಡು. ಇರ್ ಕರ್ಬ ಯೂಸ್ ಮನ್ಪಿಜಾರೆ, ಅಲ್ಯೂಮಿನಿಯಂ ಪಾಡುವಾರೆ. ಒಂದು ಬಾಳಿಕೆಗಳ ಎಡ್ಡೆ ಅಂದ ಅದೇ. ಹಾ, ಮಣ್ಣು ಬತ್ತುಜಿ.
ಕರ್ಬ ಮೂಜಿ 5 ವರ್ಷ ಬರು.
ಅಂದ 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 ಅವೇ ಹಾ.
ಒಂದು ದಾಲ ಆಪುಜಿ.
ಅಂದ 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 ಅವೇ. ಅಲೆ. ಅವು ಎಂಚ ಮೈಂಡ್ ಓಡಿಸಾರ ಇರು ಅಲ್ಯೂಮಿನಿಯಂ ಪಾಡೋಡು ಅಂಚ ಹೌದು ಪಂಡ ಒಂಜಿ.
ಈ ಕಟ್ಟ ಮುನಿ ಪಾಡುಂಡ.
ಹಾ,
ರೈಲ್ವೆ ಸ್ಟೇಷನ್ ಸರ್ಗೆ.
ಅಂದ ಅಂದ ಅಂದವೇ.
ಕುಂಬೆ ಆಪುಜಿ.
ಅಂದಂದು ಕುಂಬ ಆಪುಜಿ ಅಂದ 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 ಅಂದವೇ.
ಅಂಚ ಲೆಕ್ಕ ಪಾಡಿ.
ಹಾ, ಅಂದ ಅಂದವೇ.
ಅಂಚ ಲೆಕ್ಕ ಪಾಡಿ ಬೊಕ್ಕ ಕುಜ್ಜ ಕುಜ್ಜದಲ್ಲೇ ಮುಗಿನ ಸಕ ಕೊರ್ಪೇನೆ.
ಅದೇ ಹಾ, ಅಂಚ ಪೂರ. ಒಂದು ಎಡ್ಡೆ ಉದ್ಯೋಗಲ ಒಂದ ಒಂಚೂರು ಇತೇರಲ್ಲ ಇರ್ನ ಜೋಕುಲು ಅಥವಾ ಏರಲ್ಲ ಕಲ್ತೇರೆ ನಿನ್ನೆ ಇಜ್ಜತೆ ಅಂಡೊಂಜಿ ನೆಮ್ಮದಿ ಮಾತ್ರ.
ಮಲ್ಲ ಬೆಲೆ ಮಲ್ಪರೆ ಇರುಜಿ.
ಅಂದವೇ.
ಇಲ್ಲಾಡು ಮನೆ ಪಂಡ ಕುಲ್ಲರ ಆವು.
ಅಂದವೇ.
ಒಂದು ಉದ್ಯೋಗನೇ.
ಅಂದವೇ.
ಆಪು ನಂಗೆ ದಿನಕ್ಕೊಂದು 500 600 ರೂಪಾಯಿ ಬನ್ನಿ.
ಅದೇ ಹಾ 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 ಹಾ.
ಆತ ಎಂಕ್ ದಿಕ್ಕೊಂಡು.
ಅಂದವೇ.
ಆ ಪೈಪು ಕೊಂಡಾತನ ಪೂರ ಬೇಕು.
ಅಂದವೇ.
ಅಂಚಾದ್ನೆ 1,500 ಪಾಡ್ನೆ.
ಅದೇ ಹಾ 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 ಹಾ.
ಅದು ಪೈಪ್ ಗಣತ್ತ ಕೊರ್ನೆ ಅಲ್ಲೇ ಅವು.
ಅದೇ ಹಾ.
ಐಕ್ ಪೂರ ಪೈಪ್ ಆಗುಂಡ 600 ರೂಪಾಯಿ.
600 ರೂಪಾಯಿ ಇದು ತೊಂದ್ರೆ.
ಅದನ್ನ ಪೈಪ್ ಪೂರ ಇತ್ತಂತೆ.
ಅದೇ. ಹಾ ಹಾ ಹಾ.
ಆತೆ.
ಅಂದೆ. ಅಂಗಡಿ ಮೇಲೆ ಪಾಡುವಾರೆ ಇಜ್ಜತೆ.
ವಿಷ್ಣು ನಡೆ ಒಂತೆ ಫೋನ್ ಮಲ್ತ್ ಮಲ್ತ ಕುಡಿಯರು ಇತ್ತ ಸುದ್ದಿ.
ಇತ್ತೆಜ್ಜು ಸುದ್ದಿ ಜಾತೆ.
ಫೋನ್ ಮಲ್ತೆಡ್ಡ ಮಾತ್ರ.
ಹಾ ಅದೇ.
ಇಜ್ಜಿಡ ಇಜ್ಜಿ.
ಅಂದು ಲೋಕಲ್ ಡೇ ಪೋಪುನ ತನಕ ಇಲ್ಲಲ್ಲೇ ಬತ್ತು ಕೊಣಪುನ ಇರುತ್ತೆ. ಅಂದ್ ಅಂಗಡಿದಾಗ್ಲಂಡ ಒಂಜಿ 100 ರೂಪಾಯಿ 50 ರೂಪಾಯಿ ಟಾರ್ಗೆಟ್ ಇದೆ ಮಾರ್ನ ಅಂಚೆ ವರೆ ಪುಣ ಅಂದವೆ.
300 ಕೊಡ್ತೇವೆ ಸಾವಿರಕ್ಕ.
ಹಾ ಹಾ.
500 ಇಟ್ಟು ಮಾರು.
ಹಾ, ಮಾರುವೆ ನಂದ. ಪಂಡ ನೆಣ್ಣೆ ಎಂಚಿನ ಗೊತ್ತುಂಡೆ ನೆಟ್ ಆಯ್ತಾ ಕೆಲವು ಬಿಸ್ನೆಸ್ ಲೆವೆಲ್ ಮಂತುಂಡ ನೆಟ್ ಬೇ ಮಸ್ತ್ ಡಿಮಾಂಡ್ ಲ ಉಂಡು ನೆಕ್. ಪಂಡ ಗೊತ್ತುಜಿ ಇತ್ತದ ತುಲೆ ಒಂಜಿ ಗೊಬ್ಬರ ತುಂಬುಣ ಆಯ್ತವ ಇತ್ತ ನೆಟ್ ಮಣ್ಣು ತುಂಬುಣ ಮನ್ಪರ ಆವಂದೆ. ಆವಂದತೆ.
ಚಡಿ ಬರ್ಬೇಕು.
ಹಾ, ಚಡಿ ಬರ್ತಿದೆ.
ಆತನಗ ಮಸ್ತ್ ದುನ್ನ.
ಹಾ, ದಿನ ಆಪುಂಡು ಅದೇ. ಹಾ, ವೆಯ್ಟ್ ಜಾಸ್ತಿ ಆಪುಂಡು.
ಜಾಸ್ತಿ.
ಉಂದು ಇತ್ತೆ ಬಾರಿ ವೆಯ್ಟ್ ಇದಲ್ಲ ಇಜ್ಜಿಂದು. ಉಂದೇತ್ ಒಂಜಿ ಕಾಲು ಕೆಜಿ ಬರುವ ಅದೇ ಕಾಲು 300 ಗ್ರಾಮ್ಸ್ ಬರುವ ಅದೇ. ಹ್ಮ್ ಹ್ಮ್.
ತೂಕಗ ಬಡ್ಡ ಒಂಜಿ.
ಹನ್ನೊಂದು ಬರ್ಚು ಬರ್ಚು ಹಾ ತೂಕುನಡ ತೂಕುಗ ಅಂದವೆ.
ರಡ್ಡು ಕಿಲೋ 2 ಕಿಲೋ ಒಂದು.
ಹಾ, 2900 ಮಲ್ಲ ಕೆಜಿ. ಹಾ, ಒಂದು 1700 ಬರ್ ಟೀ ಬಟ್ಟಿ. ಆತೆ ಬಾರಿ ವೈಟ್ ಇಚ್ಚಿ ಲಾಸ್ಟ್ ಪಾಡ್ನತೆ.
ನೆಕ್ಸ್ಟ್ ಡಬಲ್ ಬೈಕ್ ಉಂಟು.
ಹಾ ಹಾ ಹಾ.
ಉಲಾಯಿ ಬದಲಡೆ ಮುದೌ.
ಅಂದವೆ.
ಉಲಾಯಿ ಅದೇ ಅಂಗಿ.
ಅದೇ ಹಾ ಹಾ ಹಾ.
ನೆಕ್ಸ್ಟ್ ಡಬಲ್ ಉಂಟು.
ಹಾ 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 ಹಾ. ಅದೇ ಹಾ.
ಡಬಲ್.
ಬೊಕ ಆ ಟೈಮಲ್ಲಿ ಒಂದು ಪಾರೇಜ್ ಕೆಲವೊಂದು ಪಕ್ಕ ಹೋಪಿಜ ಅಂದವೆ ಅಂದವೆ.
ಸಾಧಾರಣ ಪಕ್ಕ. ಕಾಲ ಬರುವ.
ಇರೋ ಪುದರ್ ಮಾತ್ರ ಕೇಂಜ ಪುದರ್?
ಮೆನ್ಪ ಪೂಜಾರಿ.
ಹಾ, ಮೆನ್ಪ ಪೂಜಾರಿ ಅದೇ. ಹಾಂ ಹಾಂ. ಮುಲ್ಪ ಇಡೆ ಮಂಜಲ್ ತಾರ ಬತ್ತನ ಮಂಜಲ್ ತಾರ್.
ಮಂಜಲ್ತಾರು.
ಮಾಳ ಮಲ್ಲ ಮಂಜಲ್ ತಾರ್.
ಮಂಜಲ್ತಾರು ಕುಕ್ರಟ್ಟೆ.
ಉಕ್ರಟ್ಟೆ. ಹ್ಮ್ ಹ್ಮ್.
ಡೈರಿ ಹತ್ರ.
ಹಾ, ಡೈರಿ ಹತ್ತಿರ, ಉಕ್ರಟ್ಟೆ ಡೈರಿ ಹತ್ತಿರ. ಹ್ಮ್ ಹ್ಮ್ ಹ್ಮ್. ಪಂಡ ಕೆಲವು ಜನಕ್ಕೆ ಐತ ಕೇನ್ ಬೇರೆ ಎಂಕ್ಲ ವಿಡಿಯೋ ಬೇರೆ ಮಂತಂಡ ಒಲ್ಪ ಪುದರ್ ಇಂಜಿನ ಅಂದ.
ಸರಿ ಅಡ್ರೆಸ್ ಸಿಕ್ಕೊಂಡು.
ಅಂದವೆ.
ಮಾಳ ಡೈರಿ.
ಮಾಲಾ ಡೈರಿ ಹತ್ತಿರ.
ಕೊಡಂಗೆ ಶಾಲೆ.
ಕೊರಂಗ.
ಡೈರಿ.
ಹಾಂ ಹಾಂ.
ಅಲ್ಪ.
ಹ್ಮ್ ಹ್ಮ್.
ಹ್ಮ್ ಹ್ಮ್.
ಐದು ಬೊಕ್ಕ ಉಪ್ರೇಟೆ ಪಾಡ್ದು ಇಂಚ.
ಅದೇ, ಹಾಂ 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 ಹಾಂ.
ಆ ಬೇಲೆ ಒಂತೆ ಬಂಗದ.
ಅಂದವೆ.
ಅವು ಒಂದು ಒಂದು ಆಪುಂಡು.
ಹಾಂ, ವೈಪುನ ಒಂಚೂರು.
ರಡ್ಡು ಮೂಜಿ ಪೈಪ್.
ಅಂದ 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 ಅಂದವೆ. ಐಕ್ ಪೂರ ಕೆಲವು ತಾಕತ್ತು ಬೋಡು.
ಒಂತೆ ತಾಕತ್ತು.
ಬೊಕ್ಕ ಏನಾತುಂಡೆ ಒಂದು ಆಟೋಮೆಟಿಕ್ ಆದ್ ಬರ್ಪುಂಡು ಬೇಲೆ ಪಂಡ ಕೆಲವು ಐಡಿಯಾಸ್ ಸ್ಟಾರ್ಟಿಂಗ್.
ಅದಲ್ಲ ತಾಗೊಂತೆ ಪ್ಲಾನ್.
ಪ್ಲಾನಿಂಗ್ ಗೊತ್ತು ಬೋಡು. ಒಂದು ಗೊತ್ತು ಬೋಡು, ಅಂದ ಅಂದ ಅಂದ.
ಗಿಚ್ಚದಾಕದ್ ಪೋಯ್.
ಅಂದ ಅಂದ.
ಏರಂಡ್ಲ ಮತ್ತೆ ಕಲ್ಪ ಬೇರ.
ಅಂದವೆ.
ಕಲ್ಪ ಬಿಟ್ಟು.
ಅದೇ.
ದಾಲ ಬರೋಡು.
ನನದ ಪೀಳಿಗೆ ಅಲ್ಲ ವರಿ ಉಂಡು ಅದೇ, ಅಂದ ಅಂದ.
ಕಸುಬು.
ಕಸುಬು, ಅಂದ ಅಂದ.
ಪ್ರಾಯಾಣದ ಒಂಜಿ ಕಸುಬು.
ಕಂದ ಅಂದ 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 ಅಂದ.
ದಾಲ ಪರ್ಬನಾಯಕ ಪರ್ರ ದುಡ್ಡು ಹಾಕೊಂಡು ಆಯನ ಸ್ವಂತ ಖರ್ಚು.
ಸ್ವಂತ ಖರ್ಚಿಗೆ ಆಪುಂಡು, ಅಂದ ಅಂದ ಅಂದ.
ಮೂಜಿ ದಿನ ಪೊರ್ಂಬಾಡು.
ಅಂದವೆ.
ತಿಕ್ಕೊಂಡತ್ತಂತ.
ಬುಕ್ಕೊಂಜಿ ಈ ಬೂರುಡು ಪೂರ ಕೆಲವು ಬುಟ್ಟಿ ಮತ ಮನ್ಪುನಗ್ಲು ಉಲ್ಲೇರು, ಅಗ್ಲೆಗುಂಡು ಕಲ್ಪರ ಬಾರಿ ಈಸಿ ಅದೇ. ಮತ್ತೆ ಕಾಡು ಹಿಡ್ದು ಕೊಂಡ್ರೋಡು, ಮತ್ತೆ ಕಾಡು ನಾಶ ಆಪುನೈಕ್ ಉಂದು ಬೆಸ್ಟ್ ರಗಲ ಇಚ್ಚೆ, ಅಂದ ಅಂದ ಅಂದ. ಈ ಬೂರು ಒಯ್ತದ ಒಯ್ತದ ಒಯ್ತು ಅವು ಪೂರ ಎಕ್ಸ್ಟ್ರಾ ಬೇಲೆ ಅತೆ. ಒಂದು ಡ್ರಿಪ್ಸ್ ಒಂಜಿ ಕೊಣತ ನಾನು.
ಅವುಲ ಇತ್ತೆ ಬಲ್ಲೆಗ್ ನೂರುನನೆ ಅಪಾಯಕಾರಿ.
ಹಾ, ಅಪಾಯಕಾರಿ ಅಂದವೆ.
ಮಲೆಟ್ಟು ಪಂಜಿಲು ಇಪ್ಪುಜ.
ಅಂದವೆ.
ಅಲ್ಲಿ.
ಕಲ್ಲಿಡೆ ಇಪ್ಪುಂಡು, ಅಂದ ಅಂದ.
ಉಂಕಂದು ಹುಮ್ಮಂದು ಬೇಡ ಹೊರ.
ಅಂದ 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 ಕತೆ ಅಂದವೆ. ಮಾರಾಟ ಬೇನಿ ಅದೇ.
ಕಬ್ಬೆ ಬಾರ್ದು.
ಹಾ, ಕಬ್ಬ ಹೊಡೆದೆ. ಏತು ಚಂಡಿ ಅನ್ಲ, ಏತು ಅನ್ಲ, ದುಂಬ ಅನ್ಲ, ದಾಲ ಆಪುಜಿನಕ್ಕೆ.
ದುಂಬು ಬಲ್ಲಿ.
ಹಾ, ದುಂಬು ಅಂತೆ ಮಧ್ಯಮ ಅದೇ.
ದುಂಬು ಮಧ್ಯಮ.
ಹಾ, ಅದೇ. ಅಂಡ ಬರ್ಸ್, ಹಾ, ಬರ್ಸೋಗ ಏತ್ ಅಂದಲ ಆಪುಜಿ.
ಕುರ್ಚಿಲು ಬಟ್ಟಿ ಪಿದಾಯಿ ಒಂದು ಚಿಕ್ಕದು ಮರ.
ಅಂದ ಇತ್ತ ಅಂಬಿ ಬಂಡ, ಇತ್ತ ಈ ಅಂಬಿಗೆ ಬಂಡ ಒಂಚೂರು ಮಧ್ಯಮ ಅದೇ. ಹಾ ಹಾ.
ಒಂದು ಮೇಲ್ದ ಕವರ್ ಹರಿಹರ ಸುರ.
ಆರೇ ಆರು ಸುರ ಆಪುಂಡು ಅದೇ.
ಎಂಕ್ ಬಟ್ಟಿ ಮಲ್ತದ ಪೈಪ್ ಕೊಂಡಾಡ್ತಾ.
ಅಂದ ಅಂದ.
ಅದನ್ನ ಇಲ್ಲ ಅಂಬಿದ ನೀರು ಮಣಿ ಕೋತನ ಆಯ್ತ ಪೈಪ್ ಹಿಕ್ಕದುಂಟ.
ಅಂದ ಅಂದ ಅಂದವೆ.
ಆ ಪೈಪ್ ಕತ್ತದೆ ಕೊಡ.
ಅಂದ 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 ಅಂದ.
ಪುಂಜ ಪುಂಜ ಅದು ಪೂರ ಮೇಲ್ದ ಕವರ್ ಹೋಗು.
ಪಂಡ ನಮ್ಮ ಗೊಬ್ಬರ ತುಂಬುದು ದೆಕ್ಕದಿಂದ ದಾಲ ಆಪುಜಿ. ಹಾ, ಅಂಚಿನ ದಾಲ ಆಪುಜಿ. ಗೊಬ್ಬರಗ ಆಪುಂಡು, ಗೊಬ್ಬರಗ ಆರಾಮ ಮಾಡು ನಮ್ಮ ಯೂಸ್ ಮನ್ಪಲ್ಲಿ ಅಂದ.
ನೀರಡು ದಿನ ಒರಿ ದಾಲ ಆಪುಜಿ.
ಅಂದ ಅಂದ ಅಂದವೆ.
ಇಲ್ಲ, ಕ್ರಮೇಣ ಅಂಬಿ ಬುಡ್ದು.
ಹಾ, ಬುಡ್ದು.
ದಪ್ಪೊಡು.
ಅಂದ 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 ಹಾಲ ಆಪುಂಡು, ಅಂದ ಅಂದವೆ.
ಬೊಕ್ಕ ಉಂದುಲ ಎಲ್ಮಿಲ್ಲ ಪಂಜ.
ಅಂದ ಅಂದ. ಅವು ಕ್ರಮೇಣ ಅಂಚನ ಅಂಬಿಡ್ ಈ ಆಸಿಡ್ ಅಂಶ ಮತ್ತು ಬೇತೆ ಬೇತೆ ಅಂಶ ಇಪ್ಪುನ ಹಿಡ್ದಾರ ಇರ್ನ ಹೂವೇ ಕೆಮಿಕಲ್ ಈ ಬುಟ್ಟಿಲ್ಲ ಒರಿಜಿ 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 ಕ್ರಮೇಣ ಅಂದ ಅಂದ. ಈ ಕರ್ಬಲ ಆರೆದು ಹೋಗು ನಮ್ಮ ಕೊಕ್ಕೆ ಪುರ ಅಂದಾನಾಗ ಅಂಚ. ಅದೇ ಏಲ ಚುಕ್ಕಿ ರೋಗ. ಹ್ಮ್ ಹ್ಮ್ ಹ್ಮ್.
ಅವು ಅಡೆಗೆ ಮೆಲ್ಲ ಉತ್ತಾದಾರು.
ಹಾ, ಜಾಗಿನೇ ಮಾರ್ದು ಪೋಯಿರ ಅದೇ.
ಮಾತಿ ಮೀಯಾಡ್ ಬೋದು.
ಓ ಹೋ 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 ಹೋ. ಪಂಡ ಐಕ್ ಸ್ಪ್ರೇ ಕೊರ್ಪುಣ ಮರ್ದು ಅನ್ಪುಣ ಪೂರ ವೇಸ್ಟ್ ಬೊಡಿತನ ಐಕ್ ಒಂಜಿ ಈಟ್ ಒಂಜಿ ಜಾಸ್ತಿ ಕೊರ್ದು ಬೇತ ಅಂಚನೆ ವ್ಯವಸ್ಥೆ ಮನ್ಪೊಲಿ ಅತೆ.
ಆಪುಂಡು ಬಂತೆ.
ಅಂದ ಅಂದ ಅಂದವೆ.
ಹುಟ್ಟುಲೆಕ್ಕು ಗೌರ್ಮೆಂಟ್ ಮಸ್ತ್ ಪಾಸ್ ಸರ್ಕಾರ.
ಹಾ, ಸರ್ಕಾರ ಒಲಿ ಸೊರ್ಕುಂಡ ಒಲಿ ಜಾಸ್ತಿ ಚಿಗುರ್ಲೆಕೋಂಡ ಐಕ್ ಲಾಯ್ಕ್ ಆಪುಂಡು.
ಮಾಡಲು.
ಊರುಂಡು ಅವು ಸಣ್ಣ ಇಲ್ಲಿ ಮೆದು ತಿಕ್ಕು.
ಹಾ, ಮೆದು ತಿಕ್ಕುಂಡು. ಯೂರಿಯಾದ ಅಂಶ ಜಾಸ್ತಿ ಅವರ ಅಲ್ಲಿ. ಅದೇ ಮೈನಿ ಪುನಃ ಅಲ್ಪ.
ಕಪ್ಪು ಕಪ್ಪು ಇತ್ತದು.
ಅಂದ ಅಂದ ಅಂದವೇ. ಹ್ಮ್.
ಆಮೇಲೆ ನಮ್ಮ ಘಟ್ಟ ಆಡ ಅಲ್ಪ ತೋಟ ಉಂಟು. ಐಕು ಮದ್ದು ಮುಂಜೆ ಹಾಕಿಲ್ಲ ಜೋರ ಐಕ್ಲ ರೋಗ ಅಂಚಿದ್ದು ಮುಂಚೆ ಅಶಕ್ಕೆ.
ರೋಗ ಬರ್ಪುಣ ಅದೇ. ಹ್ಮ್ ಹ್ಮ್. ಹಾ ಹಾ ಹಾ.
ಐಕ್ ತಾಗೊಂಡು ಮೆಕ್ಕು ಬರ್ಕೊಂಡು.
ಹಾ ಹಾ ಹಾ.
ಆಯ್ ಮುದೆಲು ಪಾಡ್ನೆಟ್ಟೆ ಎಚ್ಚರಿಕೆ ಮಲ್ತದ ಮಲ್ತೇಡ ಸಾಧ್ಯತೆ ಉಂಟು ಕಂಗು ಮಲ್ಪ.
ಅಂದ ಅಂದ ಅಂದವೇ.
ಮುದೇಲುಗ ಎಂಚಿನ ಪಾಡ್ದೆ ಒಯ್ಟು ಜೋರು ಆಪುಂಡು, ಒಯ್ಟು ಕಮ್ಮಿ ಆಪುಂಡು, ಆಯ್ನೆ ನಾಡು.
ಹ್ಮ್ ಹ್ಮ್. ಅಂದವೇ.
ಒಂದು ಪ್ಲಾಸ್ಟಿಕ್ ಪಾತ್ರೆ ದೀನಿ.
ಹಾ ಹಾ.
ಐಟು ನೀರು ಮೈತದ್ದು ನೆನ್ನು ದೀನಿ.
ಹಾ ಹಾ ಹಾ.
ಪಿಜಿನ ಪಾರ ತಿಕ್ಕುಚಿ.
ಹಾ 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 ಹಾ.
2 ವರ್ಷ ದುಂಬು ನಡತ್ತುಂಡು.
ಹಾ ಹಾ.
ಮೂಜನೇ ವರ್ಷ ರಡ್ಡು ಬಟ್ಟಿರ್ದೀಯ. ಅಂಚ ಹಾಂಕೆ ನಡಿಯ ಆತ ಅವು ದಾನೆ ಗೊತ್ತುಂಟೆ ಮೂರು ನಡುದು ಬುಕ್ಕ ದಾನೆ ಕಾಯ ಆಯ್ಜಿ ಪೂ ಬೋಪುಂಡು ಸೂಕ್ಷ್ಮ ಹುಂಡೆ. ಏನೋ ರಡ್ಡು ಸತ್ತಿ ದೀನೆಟ್ಟು ತೂಲುಡು ನೀರುಂಡು ಪಿಜಿನ ಬರ್ರ ಆಯ್ಜಿ.
ಹಾ ಹಾ.
ಏನಾಡೆ ಪೋಪುನ ಕಮ್ಮಿ ಆತು ನಾಯಿ ತುಳಸಿ ಒಂಜಿ ಮೆಲ್ಲ ಪೋದುನೆ ಕಾಂಟು.
ಹಾ ಹಾ.
ಐಟೆ ಪಿಜಿನ ಪೂರ ಪೋದೇನು ಪೋನಾಗ ಸರೀ ದಿಂಜಿಂಡು.
ಹಾ ಹಾ ಹಾ.
ಐದು ಡಿ ಡಿ ಟಿ ಪಾಡಿ ನೀರು ಮೈತೆ ಪೋಯೋ. ಆ ಸರ್ತಿ ನಡಿನ ದೈಕುಲು 10 25 ನಡಿನೆಟ್ಟು ರಡ್ಡೆಟ್ಟೆ ಅವನು.
ಅದೇ ಹಾ ಹಾ.
ಬೊಕ್ಕ ಪೂವೇ ಪೋಪುಂಡು ಈ ತುದ್ದ ಹುಟ್ಟು.
ಹಾ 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 ಹಾ.
ಇತ್ತ ಕಡ್ಪೋಡು ನನ್ನ.
ಅದೇ ಹಾ ಹಾ. ಇತ್ತೆ ಏತು ರಾಮಪತ್ರೆ ಉಂಡು ಇರೆಡ ದೈ ಸಾಧಾರಣ?
ದೈಯೊಂಜಿ 75 100 ಮುಟ್ಟ ಇತ್ತು.
ಹ್ಮ್ ಹ್ಮ್ ಹ್ಮ್. ಹಾ, 100 ದೈ ಮುಟ್ಟ ಉಂಡು ಅದೇ.
ಉಂಡು.
ಹಾ ಹಾ.
ಐಟು ಮಾತ್ರ 60% ಆ ಮಧ್ಯೊಡು ನಡ್ನ.
ಹಾ ಹಾ.
ಅವು ಬತ್ತಿನೇ ಪಿಜಿನ್ ಪೋಯಿನ.
ಹಾ ಹಾ. ಪಿಜಿನ ಪೋಯಿನ ಅದೇ. ಹಾ ಹಾ.
ಅವು ಬತ್ತಿ.
ಹಾ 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 ಹಾ.
ಸುರು ನಡ್ನ ಅಲ್ಲ ಫಸ್ಟ್ ನಡ್ನ.
ಹಾ ಹಾ ಹಾ.
ಐಟು ಬರ್ತದೆ.
ಬತ್ತನದೇ.
ಬರ್ತದೆ.
ಅಂದ ಇತ್ತೆ ಬೀಜ ಪಾಡ್ದು ನಮ್ಮ ಮನ್ಪತೆ ದೈ ಅವು ಪೂರ ಆಣು ದೈ ಬರುವ ಪಣ್ಣು ದೈ ಅವು ದೈರವಣ.
ಆಣ ನೂದೆಟ್ಟು ಒಂಜಿ ರಡ್ಡು ಬರು.
ಬರುವ ಆಣತೆ.
ಆಣ.
ಹ್ಮ್ ಹ್ಮ್.
ಮತ್ತೆ ಕಾಡಿಡ್ಲೆ ಆನಂದ ಇಪ್ಪುನ ಅಂಚ ಅಪರೂಪ.
ಅಪರೂಪ ಅದೇ.
ಪೂರ ಕಾಯಿ ಆಪುನಾನೆ ಇಪ್ಪು.
ಅದೇ ಹಾ.
ದೇರ್ ಆಯ್ತ ಪೂ ತೆಲ್ಪು ದಪ್ಪ ಇಪ್ಪು.
ಹಾ ಹಾ.
ಅವು ಪ್ರಶ್ನೆನೇ.
ಅಂದವೇ.
ಆನಂದ ಬರ್ಪುನ ಕಾಡು ಮಸ್ತ್ ಕಮ್ಮಿ.
ಹಾ,
ಬೊಕ್ಕ ಗೊತ್ತೇ ಆಪುಂಡು ಇಲೆ ಒಂಚೂರು ಇಲ್ಲ.
ಹಾ ಇಲ್ಲ.
ಬೇರು ಇಂಚ ಬರ್ಪುನ ಮಿತ್ತಿರುದು.
ಹ್ಮ್ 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 ಹ್ಮ್. ಅದೇ ಇರು ನಡ್ದು ಏತು ವರ್ಷಡು ಫಸಲು ಬರ್ತದೆ ಸಾಧಾರಣ?
ಒರ್ಂಬ.
ಹಾ, ಒರ್ಂಬ 10 ವರ್ಷ ಪಣ್ಣು ಬೀಜ ಪಾಡ್ದು ಅಂದತೆ. ಹ್ಮ್ ಹ್ಮ್ ಹ್ಮ್. ಇನ್ಕಮ್ ದೆಪ್ಪೊಲಿಯ ರಾಮಪತ್ರೆಡ್?
ಇನ್ಕಮ್ ದೆಪ್ಪು.
ದೆಪ್ಪೊಲಿ ಅದೇ.
ದೆಪ್ಪೊಲಿ. ಐನೆ ನಂಬುದಿ ಪರ.
ಹಾ, ಎಣ್ಣೆ ನಂಬುದಿಪ್ಪರ ಒಂಜಿ ಸೈಡ್ಗೆ ನಮ್ಮನ ಒಂಜಿ ಜಾಗದ ಸೈಡ್ಗೆ ಪಾಡ್ದು ನಡುಟು ಕಂಗ ಇತ್ತುಂಡ.
ಲಾಭದಾಯಕ.
ಅಂದ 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 ಅಂದವೇ.
ಇನ್ಕಮ್ ದೆಪ್ಪೊಲಿ.
ಹ್ಮ್ ಹ್ಮ್.
ಬೊಕ್ಕ ಐನೆ ನಂಬುದಿತ್ತುಂಡ ಒಂಜಿ ವರ್ಷ ಐನೆ ಮರಟು ಬೊಕ್ಕೊಂಜಿ ವರ್ಷ ಆಂದೆಪ್ಪು.
ಹಾ, ಒಂದೇ ವರ್ಷ ವರ್ಷ ಆಪುಜ.
ವರ್ಷಲ ಆಪುಜಿ.
ಆಪುಜ ಆಪುಜ ಅಂದ ಆಯ್ತಾ ಕ್ರಮನೇ ಅಂಚನೆ.
ಅವು ಐಕಲ್ ನಾನೇ.
ಅದೇ.
ಇವ್ರು ಕೊಯ್ನ ಪತ್ತನ ಮಾಯನ ಮಾತ
ಪೋದು ಬರ್ಪಿ ವರ್ಷ ಒಂಜಿ ಒಂಜಿ ವರ್ಷ ಬಿಡ್ದು ಒಂಜಿ ವರ್ಷ ಆಪುಣ ಅಂಚನೆ.
ವರ್ಷ ಆಪುನೆಟ್ಟು ಮಾತ್ರ ಆಂಡೆ ಮರಕ್ಕು ಪೋನಾಗ ನಮಗ ಐನ ಕೊಯ್ದು ಮುತ್ತುಂಡ ಅಂದು ಹೋಯ್ತು.
ಅದೇ ಆತ ಆಪುಣ ಅದೇ.
ಆತ.
ಇತ್ತೆ ಒಂಜಿ ಮರಟ್ ಏತಾವ ಒಂಜಿ ಅಂದಾಜು ಇರ್ನ ಲೆಕ್ಕಡು ಒಂಜಿ 10 ಕಿಲೋ ಅಂದಾಜು ಬರುವ ಒಂಜಿ ಮರಟ್?
ನಮಗ ಐಟ್ ಬತ್ತಿಜೆ.
ಹಾ, ಒರ್ಂಬ ಬತ್ತನದೆ.
ಬಜ್ಜಿ ತಿಳಿಪು.
ಹಾ ಹಾ.
ಒರ್ಂಬ ಕಿಲೋ ಚಿಡ್ರೆ ಬರ್ತೀನಿ ಅಲ್ಲಿ ಎತ್ತರದ.
ಹಾ, ಇಟ್ಟದೆ. ಹಾ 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 ಹಾ.
ಒಂಜಿ ದಿನ ಕೊಯ್ಯಾರ.
ಒಂಜಿ ದಿನ ಕೊಯ್ಯಾರ.
ಬೊಕ್ಕ ಎಂಕುಲು ಇಲ್ಲ ಒಂಜಿ ರಡ್ಡು ದಿನ ಒಂದು ಗುದ್ದುನಾಗಲ ಎಂಕುಲು ಬೇಗ ಪೋದು ಕುಲ್ಲು ರಾಶಿ ಮಲ್ತಿದ್ದು.
ಹಾ ಹಾ ಹಾ
ಈತ್ ಪೊರ್ತುಡು ದುಂಬು ದುಂಬು ಬಾರ್ದು.
ಹಾ ಹಾ ಹಾ
ಬೊಕ್ಕ ಗುದ್ದುಜಿ ಮನದಾನಿಯೇ ಗುದ್ದು.
ಹಾ ಹಾ ಹಾ
ಆಯ್ತು, ಸೈಜ್ ಭಾರಿ ಆಯ್ತು, ಅಪಗ ಅಪಗ ಮಂಜು ಒರಿ.
ಹಾ, ನಂದು ಬೊಲ್ಪುಗೆ ಗುದ್ದೋಡು, ಬಯ್ಯ ಗುದ್ದರ ಅಲ್ಲಿ.
ಅವು ಉಂಗಿನ ಹೂವು ಆನೆ ಉಂಗೋಡು.
ಅಂದವೇ, ಅಂಚ.
ಮುಕ್ಕಲಂಶ.
ಮುಕ್ಕಲ ಅಂಶ ಉಂಗೋಡು.
ಉಂಗೋಡು.
ಅಂದ.
ಅಂದ್ರೆ ಕಪ್ಪ.
ಕಪ್ಪ.
ಕಪ್ಪ ಒಂದು ಕಿಲೋ ಒಂದು 5-10 ರೂಪಾಯಿ.
ಅಂದ, ಎಡ್ಡೆ ಕಲರ್ ಇತ್ತಿನ ಎಡ್ಡೆ ರೇಟ್ ಅಂಚ ಮಾತ ಪಾಡ್ಬೇಕು.
ಅನ್ನ ರೇಟ್ ಕೊಡ್ತೀವಿ.
ಹ್ಮ್ ಹ್ಮ್ ಇಂದೆ ಒಂದು ಕೋರ್ಲೆಗ್ ದಿವರ ಬಂದನ ಅದೇ ಅದೇ ನಾ ಈರೆ ಬಂದನ ಅದೇ. ಹಾ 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 ಅಂದವೇ, ಅವು ಲಾಯ್ಕ್.
ಪೈಪ್ ಬೋಡ.
ಅದೇ ಬಾರಿ ಪೈಪ್ ಬೋಡ ಅದೇ ಅಂದ.
ತುಲಾಯಿ ಕರೆಂಟ್ ಸರಿದ್ದೆ.
ಅಂದ ಅಂದವೆ, ಹಾ ಹಾ ಹಾ.
ಅವಂಡ ಕುಂಬಾಬ್ಜಿ.
ಕುಂಬಾಬುಜಿ ಅಂದ ಅವೇ.
ಅದೇ ಅಂಚ.
ಅಂದವೇ.
15 ವರ್ಷ ಅವು.
ಹಾ, ಉಂದತೆ 15 ವರ್ಷ ಅವತ್ತೆ ಅಂದವೆ. ಬಾರ್ ಲಾಯ್ಕ್ ಉಂಡು ಪಂಡ ಈ ಬಜ್ಜೆ ಬೆಜ್ಜರ.
ಬಜ್ಜೆ ವಿಚಾರ.
ಅಂದವೆ, ತುಲೆ ಎಂದು ಫುಲ್ಲು ತೈಪಾಗ ತುಲೆ ಬಾರ್ ಲಾಯ್ಕ್ ಉಂಡು. ಅವನ ಈ ಪ್ಲಾಸ್ಟಿಕ್ ದಂಡ ಚೂರು ಕೈಕಲ್ಲ ಪೆಟ್ಟ ಆಪುಂಡು, ಒಂದು ಕೈಕಲ ಪೆಟ್ಟ ಆಪುಜಿ ತುಲೆ. ಒಂದು ಬಾರಿ ಒಂಜಿ ಹ್ಯಾಂಡ್ಲ್ ಒಂಜಿ ಲಾಯ್ಕ್ ಉಂಡು.
ಇತ್ತಿಡು.
ಹಾ, ನೆಟ್ಟಲ್ಲಿ.
ಇಲ್ಲ ಅಲ್ಲ ಇಲ್ಲ ಕಡೆ ಕಟ್ನಾಗ ಬೇಲೆಗೆ ಬರ್ತಾರೆ.
ಹಾ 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 ಅಂದ ಅಂದವೆ.
ಅದು ಒರಿ ಒರಿ ಒಂದು
ಅಣ್ಣ ಖುಷಿ ಅಣ್ಣಾಗ್ಲಿ ತೂಣಾಗಲ್ಲ. ಹಾ ಹಾ ಅಂದವೆ.
ಉಂಡತೆ. ಉಂಡ ಉಂಡ.
ಹಾ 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 ತುಲೆ ನೆಟ್ಟದಾಲ ಗೊತ್ತಾಪುಜಿ ಆತು ಎಲೆ ಚುಕ್ಕಿ ರೋಗ ದಾಲ ಗೊತ್ತಾಪುಜಿ ಅದೇ.
ಆಯ್ತು, ಕೊದ್ದು ಬಿಡಿ.
ಹಾ ಹಾ.
ಲೋಕಲ್ ಕಮ್ಮಿ.
ಹಾ, ಲೋಕಲ್ಗಂತೆ ಕಡಿಮೆ ಅದೇ.
ಉಂಡು.
ಹಾ ಹಾ.
ಒಂಬತ್ತು ಇಲ್ಲ ರಾಮಪತ್ರ ಉಯ್ಯೋಡಾಡಿ.
ಹಾ, ಈಯೋಡ ಆಯ್ನ ಅದೇ.
ಎರಡು ಕ್ಲಾಸ್ ಹೂ.
ಅದೇ.
30.
ಹಾ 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 ಮರಲ್ಲ ಆಯ್ಕೊಂಡು ಬರ್ಪೆರ್ಸ.
ಉಂಡು.
ಉಂಡು ಅದೇ. ಹಾ ಹಾ ಅಂದ ಅಂದ ಅಂದ.
ವರ್ಷ ಉಂಡು. ಐಟ್ ಕೆಲವು ಟಾಪ್ ಉಂಡು.
ಅಂದ. ಬೊಕ್ಕ ವರ್ಷ ವರ್ಷ ಆಪುಂಡು ಅದೇ.
ವರ್ಷ ವರ್ಷ ಅಲ್ಲ.
ಒಂದು ಕೊಯ್ನಗಳ ಅಂತ ಬಾರಿ ಜಾಗ್ರತೆ ಕೊಯ್ಯೋಡ ಆಪುಂಡು ಮಂಡ ಇಪ್ಪು ಒಟ್ಟು ಇಪ್ಪುನತ್ ಅದೇ ಕೊಯ್ಪುನಗಳ.
ಮಾತ ಪೋಂಡೆ.
ಅಂದವೆ. ಹ್ಮ್ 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 ಹ್ಮ್.
ಇಂಚ ಪೂರ ಉಂಟು.
ಅಂದವೆ.
ಅದು ಅಪೇದ ಮರ ಟಾಪ್.
ಅದೇ. ಹಾ.
ಅಪಗ ನನ್ನ ನೆಟ್ಟಾಪುಂಡು, ನೆಟ್ಟಾಪುಂಡು, ನೆಟ್ಟಾಪುಂಡು.
ಹಾ ಹಾ ಹಾ. ಅದೇ.
ಅದು ಐತಿನ ಒಯ್ತ್ಲಾಪುಂಡು.
ಅಂದವೆ. ಇರಗಂಡ ಒಂಜಿ 10 ವರ್ಷಡು ಬತ್ತು ನನ್ ಬಹುಶಃ ಅದೇ.
ಹಾ, 10 ವರ್ಷ ಅವು.
ಅಂದ ಅಂದವೆ. ತುಲೆ ನೆಟ್ ಮಸ್ತ್ ಉಂಡು ತುಲೆ.
ಅಂದ್ ಆಯ್ತು ಉಂಟು ಆಯ್ತು.
ಅಂದ.
ಕೊಯ್ತು ಲತ್ತವು.
ಹಾ, ಒಂದೊಂದು ಲತ್ತದೆ. ಒಂಜೊಂಜಿ ಮರತ ಬೇಗ ಆಪುಂಡು, ಒಂಜೊಂಜಿ ಮರತ ಲೇಟ್ ಆಪುಂಡು, ಆ ಟೈಪ್ ಅದೇ.
ಅವು ಕೋಡೆ ಹುಡನ್ ಕೊಟ್ಟು ನೆಟ್ ಒಂಜಿ ರಡ್ಡು ಮೂಜಿ ಮರ ಉಂಟು.
ಹಾ ಹಾ ಹಾ.
ಪೂರ ಚೆಕ್ ಮಲ್ತೊಂದು ಯಾವ್ಲ ಕೊಯ್ಬುಲೆಕ್ಕ
ಅಂದ ಬೋಡೆನ ತುಂಡು ಅಂದವೆ. ಹಾ ಹಾ ಹಾ.
ಏನು ಒಂಜಿ ದಿನ ಅಂಡ ಇತ್ತೆ ಮಗಲ ಕಡ.
ಅಂದವೆ. ಹಾ ಹಾ ಹಾ.
ಕೊಯ್ತು.
ಹಾ ಹಾ.
ಕೊಯ್ದು ಮಾಡ್ಬೆ.
ಹಾ ಹಾ.
ಕೊಯ್ದು ರಾಶಿ ಮಾಡ್ಬೆ ಹೋಗ್ಬೆ.
ಅದೇ. ಹಾ, ಹಾ, ಹಾ.
ಬೊಕ್ಕ ಲೈಟ್ ಮತ್ತೊಂದು ಕುಡ್ಯಕ್ಕೆ ಎಲ್ಲಿ ಗುಡ್ಡದ ಗುದ್ದಾಗ.
ಅಂದವೆ.
ಸ್ವಲ್ಪ ಗುದ್ದುದ.
ಅಂದವೆ. ಶನಿವಾರ ವೆನಿಗೆ ಒಯ್ಯರ್ನ ಐತಾರ ಜೋಕ್ಲು ಜವನ ಇರ್ತಾರ ಗುದ್ದ ರೆಡ್ಡ ಆಪುಂಡು.
ಮೂಲು ಅಂಚ ಜೋಕುಲು ಐಕೇನು ಹೆಚ್ಚ ಇಪ್ಪುನೇ ಇಜ್ಜಿ.
ಪಂಡ ಕೈಕು ಉಂದಾಪುಣತೆ ಕಲರ್ ಆಪುಂಡು.
ನಮಕ್ ಕೈ ಕೊಟ್ಟನೆ ಉಂಡು.
ಅಂದವೆ. ಆ ಮುಲ್ಪ ಕೆರೆ ತಲ್ಪ ತಗ್ಗಡೆ ಉಂಡು ಅದೇ. ಹಾ ಹಾ ಹಾ.
ಎಷ್ಟು ವರ್ಷ ನನ್ನ ದೈಕ್ಲತ್ತೆ.
ಅಂಚು ಪೋಂಡೈತೆ ಕಾಯಿಲೆ ಅವನು.
ಹಾ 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 ಅಂದ ಹಾ ಅಂದ ಅಂದವೆ ದೈಲ ಬಾರಿ ಲಾಯ್ಕೊಂಡದಲೆ ಅಂದವೆ ಅಂದವೆ ತಲೆ ಬಾರಿ ಒಂಜಿ ಪೊರ್ಲುಲ ತೋರೆ.
ಈ ವರ್ಷ ಕಾಯಿ ಉಂಡಲ್ಲ, ದುಂಬದ ಹೂ ಉಂಟು.
ಹಾ, ದುಂಬದ ಹೂ ಅದೇ. ಹಾ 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 ಅಂದವೆ. ಅವು ಕೊಯ್ನಾಗ ಇನ್ನೊಂಚೂರು ಜಾಗ್ರತೆ ಮಾಡುವಂತ ಒಂದು ಕೊಯ್ಯಿಂದ.
ಕೈತದೆ.
ಹಾ, ಕೈಟದೆ ಪಡದೆ ಅಂದವೆ.
ಯಾಕೆ ಹುಳ ಫಾಲ್ ಹೋಯ್ಪುಣೆ.
ಅಂದವೆ.
ಫುಲ್ತುಂಡೆ.
ಅಂದವೆ.
ಪೂರ ಬರ್ಪ.
ಹಾ, ಕೈಟೆ
ಕಾಯಿ ಅಂತ ಮೆಲ್ಲ ಹುಡ ಅಂತ.
ಅಂದವೆ. ಹ್ಮ್ ಹ್ಮ್.
ಇಜ್ಜಿ ಬಂದಾಗ ಈ ವರ್ಷ 5 ಕಿಲೋ ಹೂವು ಆಗುದು.
ಹಾ, ಹಾ, 5 ಕಿಲೋ ಆಪುನತೆ. ಹಾ ಅಂದ ಪಂಡ ಆಲೆ ಕೂಡ ಒಂಜಿ ಸಾಧಾರಣ ಮಿನಿಮಮ್ ಇತ್ತದ ರೇಟ್ 1000 ಒಟ್ಟು ಪತ್ತನಲ್ಲ, ಒಂಜಿ 5000 ಒಂಜಿ ದೈಟ್ ಆರಾಮ ಮಾಡು ಅಂದವೆ ಅಂಚ.
ಪತ್ತದ ಇತ್ತಂಡ ಪತ್ತೆಟ್ಲ ಬರ.
ಬರಂದ ಅಂದವೆ. ಹ್ಮ್.
ಓಳು ಅಲ್ಪ ಒಂಜಿ ದೈ ಉಂಟು.
ಹಾ ಹಾ.
ಐಟ್ 10 ಕಿಲೋ ಚಿಲ್ಲರೆ ಹೂವು ಆತಂಡು ಒಂದು ವರ್ಷ.
ಒಂಜಿ ವರ್ಷ ಅದೇ.
ಅದಕ್ಕೆ 2 ವರ್ಷ ಇತ್ತೀಚೆ ದುಂಬದ ಹೂವು ಆತಂಡು.
ಅದೇ. ಹಾ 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 ಪೂರ ಇರು ನರ್ದೆ ಮಂತನ ದೈಕ್ಲದೆ. ಹಾ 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 ಹಾ.
ದುಂಬು ಅಲ್ಪ ಮೃದಾರಡಿ.
ಹಾ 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 ಹಾ.
ಒಂದೆನ್ನ ಪೊದ್ದೆರ್ನ ಜಾಗ.
ಹಾ, ಪೊದ್ದೂರಿನ ಜಾಗ ಅದೇ. ಹಾ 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 ಹಾ.
ಅಂತ ಇದು ಏನು ಕಾಡು ಪ್ರತಿ ಮಾಡ್ಕೊಂಡು.
ಹಾ, ಕಾಡು ಉತ್ಪತ್ತಿ ಅದೇ. ಹಾ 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 ಹಾ.
ಇದು ಅಂಚೆ ಬೆರ್ಕಲದ ಸಂಜೆ ಮುಟ್ಟ ಬರ್ತದೆ.
ಅದೇ. ಹಾ, ಭೋಜೇಗೌಡರು ಮತ್ತೆ ಒಳ್ಳೆರದೆ.
ಅಂದ್.
ಹಾ, ನಂದವೆ.
ಅಪಗ ಬೆರ್ಕಲದ ಲಿಂಗಣ್ಣ.
ಹಾ, ಲಿಂಗಗೌಡರು. ಹಾ ಹಾ ಹಾ.
ಅವೇ ಒಂದು ಕಾಯಾವನ್ನ.
ಹಾ, ಕಾಯವನ್ನ ಆನದಯ್ಯ ಅದೇ. ಹಾ ಹಾ.
ನೀನು ಸಡ್ಪುಡೆ.
ಅಂದವೆ. ಪಂಡ ಈತ ದಯ್ಯಪ್ಪನ ಏರಿಯಾಗ ಆಣುಲ ಬೋರ್ಡ್ ಆಪುನತೆ, ಐಕೊಂಜಿ ಪರಾಗಸ್ಪರ್ಶ.
ರಡ್ಡಿ ಯಾವು.
ಹಾ, ರಡ್ಡಿ ಯಾವನತೆ. ಹಾ, ರಡ್ಡಿ ಯಾವಣ. ಹಾ, ಇಡೀ ತೋಟಡು ರಡ್ಡಿ ದೈತ್ ಯಾವನತೆ.
ರಡ್ಡಿ ಯಾವು. ಐತ ಹೂ.
ಹಾ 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 ಹಾ.
ಪೂರ ಕಡ್ಪಾರೆ.
ಹಾ ಹಾ.
ರಡ್ಡಿ ಯಾವ.
ಹ್ಮ್ ಹ್ಮ್.
ಅಲ್ಲೇ ಉಂದು ಆಗಿ ಅವು ಆಗಿ.
ಹ್ಮ್ ಹ್ಮ್.
ನೆಟ್ಟ.
ಹಾ, ನೆಟ್ಟ ಆಪುನತೆ. ಹಾ ಹಾ ಹಾ.
ಅಪದ ರಡ್ಡೆ ಇಟ್ಲ.
ಹಾ ಹಾ ಹಾ. ಬರ್ಲೈಕುಂಡು ಬೊಕ್ಕ ಏನಾಗ್ತುಂಡು ಒಂದು ಈ ಕೃಷಿ ಪೂರ ಒರಿಯನ್ ತೂದು ಒರಿ ಅನುಭವ ಮಂತೊಂಡ ಕೆಲವುದಾಗ ಗೊತ್ತಿಲ್ಲ.
ಗೊತ್ತಿಲ್ಲ ಅವು. ಕೊರಿಯ ಕೊರಿಯ.
ಅನ್ನಂದು ಬೊಕ್ಕ ಇಂಜಿನ ಅನ್ಪೇರು ಗೊತ್ತುಂಡ, ಕೆಲವುದಾಗ್ಲ ಆಪುಜಿ, ಅವು ಆಪುಜಿ, ಉಂದು ಆಪುಜಿ, ಎಂಕ್ಲ ನಡ್ತ ಅಂಚ ಒಂಜಿ ನೆಗೆಟಿವ್ ಇಪ್ಪುನತೆ.
ಒಂದು ತಾಪನ.
ಅಂದ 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 ಅಂದವೆ. ಹಾ, ಒಂದು ಪ್ರಾಪುನವೆ ತುಲೆ ಅಂದವೆ. ಒಂದು ಈ ವರ್ಷ ಮಸ್ತ್ ಪ್ರತಿ ವರ್ಷ ಎಲ್ಲ ಈತೆ ಕಾಯಿ ಬರ್ಪ ಆಪುಜಿ ಅತೆ. ಹಾ, ದೈ ದೈ. ಹಾ, ಪೋಯ್ ವರ್ಷ ಇತ್ತು ಅಂದವೆ. ಅಲ್ಲ ನೆಟ್ ಮಸ್ತ್ ಕಾಯಿ ಉಂಡು ಅದೇ ಅಂದ ಅಂದವೆ.
ಇಜ್ಜಿ ಒಂತೆ ಲತ್ತು ಉಂಡು.
ಅದೇ. ಹಾ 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 ಹಾ.
ಬತ್ತದು ಹುಯಿನೆ. ಒಂತೆ ಲತ್ತು ಉಂಡು.
ಹಾ ಹಾ.
ಅವು ನಾಡು ಗಾಯ ಅಂದ್ರೆ ಉಡೆಗಾಯ್ತು ಹಿನ್ನ.
ಅಂದವೆ. ಹಾ ಹಾ ನಗ ಆಯ್ತು ಅಂದಾಜು ಆಪುಣ ಐಕ್ ಒಲ್ಪರ್ದ ಒಡೆ ಬರ್ಪೋತುಂಡೆ.
ಜಾಗ್ರತೆ ಬೋಡು ಬಂಡೆ.
ಅಂದವೆ.
ರಡ್ಡು ಮರ ಇತ್ತು.
ಹಾ ಹಾ ಹಾ.
ಒಂಜೇಟು ಪೂ ಬೋಂಡು.
ಹಾ ಹಾ ಹಾ.
ಐನ್ ಮೂವರು ಕರ್ತು ನುಕ್ಕೆ.
ಹಾ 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 ಹಾ.
ಅಂಚು ಪೂ ಉಂಡವು.
ಹಾ ಹಾ.
ಅವಳು ಆಯ್ತು ಬೂರ್ದು.
ಅಂದವೆ.
ಈ ಒಡು ಹುಳಿ ಮತ್ತೆ ಫುಲ್ಲು ಕಾಯಿ ಬರ್ತದೆ.
ಕಾಯಿ ಬರ್ತದೆ ಮಂಡಂತೆ.
ಇತ್ತದ್ದು ಗೆಲ್ಲುಲ ನೆಕ್ಕು ಮಿಲನ ಅದು.
ಹಾ ಹಾ ಪಂಡ ಒಂಜಿ ದೈಕ್ ಎಲ್ಲಾರಿಗೆ ಬೋಡು, ಐಕ್ ಒಂಜಿ ಓಪನ್ ಜಾಗ ಬೋಡು, ದೊಂಬುಲ ಬೋಡು ಅತೆ ರಾಂಪತ್ರೆಗ್. ಒಂಚೂರು ಇಜ್ಜಿನಲ್ಲ ಆಪುನತೆ. ಹ್ಮ್ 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 ಅಂದವೆ. ಹ್ಮ್ ಹ್ಮ್. ಪಂಡ ಐಕ್ ಪೊದ್ ಬಲ್ಲಿ ಮಾತ ಇತ್ತನ ಐನ್ ಪೂರ ಕಡ್ತು ಬೋಡು. ಪಂಡ ಪಂಡ ಮಲ್ಲ ಏನಾದ್ರು ನೀರ್ದಲ್ಲ ಪಾಡೋಡು ನಿಜ ಆಟೋಮೆಟಿಕ್ ಅವು ಐನಾತಕ್ಕೆ ಆವೊಂದಿಪ್ಪು ನನ್ನವೆ.
ಒಂದು ಅಡಿ ಪಾದೆ.
ಅಡಿ ಪಾದೆ ಅತೆ.
ಅದು ಹೂವು ಬರೆಗಾಲವರ ಬತ್ತಿನ ವರ್ಷ ನೆಟ್ಟ ಅಡಿಟ್ ಪೈಪ್ ಉಂಟು, ಆ ಪೈಪ್ಗೆ ಒಂಜಿ ಡ್ರಿಪ್ ಬಾರ್ದು ನೆಟ್ಲೆ ಕೊರ್ತೆ ಹಾಕಿ.
ನೀರು ಅತೆ. ಹಾ ಹಾ ಅತೆ.
ಇಜ್ಜಿಡ ಹರಿಪೇದ.
ಹಾ ಹಾ ಎಲ್ಲಿ ಇಪ್ಪುನಾಗ? ಹಾ ಹಾ ಹಾ.
ನಲ್ಲ ಪನರ ಬರೆಗಾಲ ಬತ್ತಂಡ ಒಂಜಿ ಲಾಸ್ಟ್.
ಕೊರಡ ಅವ ಅತೆ. ಪಾದ ಐನಾರ್ದು ಪಾದ ಐನಾರ್ದು ಅಂದ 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 ಅಂದ. ಮತ್ತೆ ಕಂಡಲ ಉಂಡತೆ ಉಂತೆ ದಿವೊಂದಾರ್ ಮಾತೆರ್ಲ ಒಂಜಿ ಕಂಡನ ಪಿರಮುಖ ಮನ್ಪುನಾಗ ಇತ್ತಲ್ಲ ಬೋರ್ಡ್ ಉಂದು ಅದೇ.
ಬೋರ್ಡು.
ಅಂದವೆ.
ಗಾಡಿಲು ಬರ್ಪ.
ಕಾಟಿಲು ಬರ್ಪನೆ ಇಡೆಗೆ.
ಈ ಕಂಡದ ಬೇಲೆ.
ಗಾಡಿ ಉಂಡತೆ. ಅಂದವೆ.
ಐಕ್ ನೆಕ್.
ದುಂಬುರ್ದು ಎನ್ನ ಲೆಕ್ಕೊಡು ದುಂಬುರ್ದು ಆವು ಇತ್ತೆ ಅದೇ. ಅಂದ ಅಂದವೆ.
ನಷ್ಟ ನಷ್ಟ ಬಂಡ ಬಾಕಿ ಬುಂಡ ಅವಲೇ.
ಅಂದೊಂದು ಬುಂಡಾವುಲ ಇಜ್ಜಿ ನಾವೇ. ಕಂಡ ಮನ್ಪಣ ಇಟ್ಟು ಒಂತಲ್ಲ ಒಂಜಿ ಎಕರೆ ಅಲ್ಲ ಬರಿಪ ಒಂದು ಮಂತೊಂದು ಪೋಂಡ ಒಂಜಿ.
ಇಪ್ಪಡು ಒಂಜಿ ನಮನ
ಅಂದವೆ, ಜೀವನದ ಒಂಜಿ ಭಾಗ ಅಂದವೆ. ಹ್ಮ್. ಹಾ ಹಾ ಅದೇ. ಹಾ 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 ಮಂಗ ಊರು ಅದೇ.
ಕಾಡು ಮಂಜೂರು.
ಹಾ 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 ಅದೇ.
ಅಲ್ಲಿ.
ಹಾ ಹಾ.
ಕಾಡು ಮಂಜೂರು ಅನ್ಕೊಂಡೆ. ಒಂದು ಮರ ಅದು ಪೂರ ಖರ್ಚು ಬುಂಡೆಲ್ಲ ಬೇರೆ ಬರ್ಬೋದು.
ಹಾ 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 ಹಾ
ಕಿರ್ತು ಬರ್ತದಲ್ಲ ಚೂಲಿದೆ ಪರ ನಂಗೆ ಬೂರು.
ಬೂರು ಅದೇ.
ಅಲ್ಲೇ ಒಂದು ಜೌದು.
ಗೊತ್ತಣ್ಣ. ಹಾ ಹಾ ಹಾ.
ಅಗಲೇ ಮೊದಲಿಗೆ
<laughs>
ಮಣ್ಣು ಅಗಲೇ ಮಾಡೋದು.
ಅಂದ ಅಂದ ಅವು ಮಿತ್ತಗ ದಾಲ ಸೈಪು ಜಾತೆ. ಅಂದ ಅಂದ. ಈ ಸರ್ತಿ ಎನ್ನ ಲೆಕ್ಕಡು ಫಸಲು ಪೂರ ಜಾಸ್ತಿ ಉಂಟು ತುಲೆ ತುಲೆ ನಾನಿಲ್ದ ಪೂವ ಲಾಯ್ಕ್ ಆತು ನಂದವೆ.
ಕೈಕಿದ ಬಟ್ಟೆ ಇಟ್ಟು ಇತ್ತಲ್ ಬಟ್ಟೆ.
ಹಾ ಹಾ ಹಾ. ಹಾ ಹಾ ಹಾ.
ಆರು ಮತ್ತು ದೈವ ಗುಣಿ ಮಲ್ಪನಾಗ ಬರ್ತದೆ.
ಹಾ ಹಾ ಹಾ.
ಆರು ಹೂಡು ಬಂತೀರಿ ನಿಕ್ಕು ಬುಡ್ತೀರ ಬುಡ್ತಿ. ಐನ್ ಕರ್ಪೂರ್ತಿ ಇಪ್ಪರ್.
ಹಾ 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 ಹಾ.
ಇನ್ನೇನು ಹೂಡು.
ಅಂದವೆ. ನಾಗನಲ್ಪ ಅಂತ ನೆರಳು ಮತ್ತೆ ಇತ್ತುಂಡ ಅವು ಎಡ್ಡೇನೆ.
ಒಂದು ಭೂತೋಲು.
ಭೂತಲ ಅದೇ. ಹಾ ಹಾ.
ನಾಗನ ಮಿಕ್ಕ.
ಮಿತ್ತಿಗೆ ಅದೇ.
ನಾನು ದೇವಿನ ಬೊಕ್ಕೊಂದು ಭೂತ. ಭೂತ ಒಂದೇ ಮಂಡ್ಯದ ಊರಿಗೆ.
ಹ್ಮ್ ಹ್ಮ್ ಇಪ್ಪಡ ತೊಂದ್ರೆ ನನ್ನ ನಂಬಿಕೆ ಇತ್ತು ನಾನು.
ಅದಾಗಲಿ ಮಲ್ಪನಾಗಲೇ ಗೊತ್ತುಂಟು.
ಅಂದವೆ ಅಂದವೆ.
ಏನು ಕೈ ಮುಗಿ ಬೇಡ ದೇವರೇ ನೀನು.
ಅಂದವೆ.
ಆಯ್ತು ಅಗಲು ಮೊಗಲು.
ಜಿಜ್ಜಪ್ಪ ಓಲ ನಂಗೆ ಒಂಜಿ ನಂಬಿಕೆ ಒಂದು ಬೋಡು ಮನುಷ್ಯ ಒಂಜಿ ನಂಬಿಕೆ ದಾಲ ನಂಬಿಕೆ ಇಜ್ಜಿ ನಾವುಲ ಒಂಜಿ ಎಂದತೆ.
ಅವು ಕಲ್ಲು ಇರ್ತದೆ.
ಹಾ ಹಾ.
ಕಟ್ಟೆ ಮಾಡ್ತೀನಿ.
ಹಾ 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 ನನ್ನ ದುಂಬುದವೆ ದಾಲ ಇಪ್ಪೊಡು ಭವಿಷ್ಯ ಅಂದವೆ.
ಅಗಲು ಅವು ಮೊಗಲಿ ಮತ್ತೆ ಕಟ್ಟೆ ಮಾಡ್ತಾನಾಗ ಅಗಲ ಕೇಂದ್ರ ಇರ್ಬೇಕು.
ಹಾ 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 ಅಂದವೆ. ನಮಸ್ಕಾರ, ಮಸ್ತ್ ವಿಚಾರ ಉಂಡು. ಬರ್ಪ ಹಾಗೆ.